ಯಾವ್ದನ್ನ ನೋಡ್ಬೇಕು, ಯಾವ್ದನ್ನ ಮಾಡ್ಬೇಕು.
ರೇ, ನೀನು ಹೇಳ್ತಾ ಕೇಳೋ, ಸ್ಕೂಲ್ಗೆ ಕಾಲೇಜ್ಗೆ ಹೋಗಿ ನೀನ್ ಸಂಸ್ಕಾರ ಕಲಿಬೇಕು, ಸಮಾಜನ ನೋಡ್ ಕಲಿ, ಜನಗಳು ನೋಡ್ ಕಲಿ.
ಹಾ, ಈ ನಮ್ಮ ಸಮಾಜದಲ್ಲಿರೋ ಅಕ್ಕಪಕ್ಕದಲ್ಲಿರೆಲ್ಲ ಅಂತವ್ರೆಲ್ಲ ಏನ್ ಮಾಡೋದು?
ಇಲ್ಲಪ್ಪ, ನೀನ್ ಅಡವಡಿಸ್ಕೋಬೇಡ.
ಹ್ಮ್
ನಾನು ನೋಡಿ ಸರ್, ನನಗೆ ಕುಡಿಯೋಕೆ 4 ಜನ ಮಲಗಿಸ್ಕೊಂಡು ಬಾಯಕ್ಕೆ ಹೋಗಕ್ ಬಂದ್ರು.
ಹ್ಮ್ ಈಗ ಸರ್, ಈಗ
ನನ್ಗೆ ಇಷ್ಟ ಇಲ್ಲ ರೀ, ನಿಮ್ ಬಾಯಕ್ಕೆ ಹೋದ್ರೆ ಉಗಿತೀನಿ, ಇಡೀ ಪ್ರಪಂಚ ನಿಂತ್ಕೊಂಡ್ರೆ ನಾನು ಕುಡ್ಸಕ್ಕಾಗಲ್ಲ, ನಾನು ಇಷ್ಟಪಟ್ಟರೆ ನಾಳೆ ಕುಡಿತೀನಿ ಅಂತ ಹೇಳಿದೆ.
ಹಾ ಹಾ
ಕುಡಿಯಕ್ಕೆ ಅವ್ರು ಈ ತರ ಕುಡಿಯಲ್ವಲ್ಲ, ನಾವೆಲ್ಲ ಕುಡಿತಿದ್ವಿ, ಕುಡಿಸ್ಬೇಕಂತ ಬಂದ್ರು.
ಹಾ
ನನಗೆ ಮನ್ಸಲ್ಲಿದ್ದು ಮನೋವಿಜಯ ಮಹಾವಿಜಯ ಅಂತ ಹೇಳವ್ರೆ. ನಿನ್ ಮನ್ಸಲ್ಲಿದ್ದು ಯಾವನೋ ಕೆಡ್ಸಕ್ಕಾಲ್ರಿ, ಅದು ಸುಳ್ಳು, ತಪ್ಪು.
ಸರಿ ಸರಿ, ಈಗ ನಾನ್ ಕೇಳ್ತಿರೋ ಸಿಂಪಲ್ ಆಯ್ತು ಸರ್.
ಒಬ್ಬರಿಂದ ಯಾರು ಕೆಡಲ್ಲ ಸರ್, ನಿಮ್ಗೂ ಮಾನಸಿಕತೆ ಕೆಡ್ಬೇಕಾದ್ರೆ
ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅನ್ನೋದು ನಮ್ಗೆ ಎಲ್ಲಿಂದ ಸ್ಟಾರ್ಟಿಂಗ್ ಗೊತ್ತಾಗುತ್ತೆ?
ಎಲ್ಲಿಂದ ನಿನ್ನ ನಡವಳಿಕೆಯಲ್ಲಿ, ನಿನ್ನ ಭಾವನೆ, ನಿನ್ನ ನಡವಳಿಕೆ, ನಿನ್ನ
ಎಲ್ಲಿ ಗೊತ್ತಾಗತ್ತೆ ನಮ್ಗೆ? ಹಾ ಹಾ ಈಗ ಮೊದ್ಲು ನಾವು ಊರಲ್ಲಿ ಹಿರೀಕರೆಲ್ಲ ಹೇಳೋರು, ಒಂಚೂರು ಕಾಲೇನ ಟಚ್ ಆಗ್ಬಿಟ್ರೆ ಹಿಂಗ್ ಸಣ್ಣ ಮಾಡ್ಕೊತಿದ್ರು. ಇವತ್ತು ಬಸ್ ಒಳಗಡೆ ಓಡಾಡ್ತಾ ಇರ್ತಾರೆ ಜನ, ಕಾಲ್ ಮೇಲೆ ಕಾಲ್ ಹಾಕಕ್ ಕುಂತಿರ್ತಾರೆ, ಕಾಲ್ ಮೇಲೆ ಕಾಲ್ ಹಾಕ್ಬಿಡ್ತಾರೆ. ಹಿಂಗ್ ಸಣ್ಣ ಮಾಡ್ಕೊಳ್ಳೋದ್ರಲ್ಲಿ ಏನು ಇಲ್ವಲ್ಲ, ಏನ್ ಮಾಡೋದು? ಯಾರಾದ್ರೂ ನೋಡ್ಕಲ್ಲೇನ?
ಅದು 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 ಬೇಕು ಅಂತ ಮಾಡಲ್ಲ, ಅದು ಒಂದು ದಂಬೆಲ್ಲ ಆಗುತ್ತೆ, ಅದಕ್ಕೆ ಅಂತ ತೊಂದರೆ ಇಲ್ಲ.
ಆಹಾ, ಕಾಲ್ ಮೇಲ್ ಕಾಲ್ ತುಣಿತಾ ಅಲ್ಲ, ಕಾಲ್ ಮೇಲ್ ಕಾಲ್ ಹಿಂಗ್ ಹಾಕೊಂಡಿರ್ತಾನೆ ಅಂತ ಹೇಳಿ.
ಹಂಗ್ ಕೂತ್ಕೊಳಕ್ ಬರಲ್ವಲ್ಲ BMTCಲಿ.
ಯಾಕೆ ಜಾಗ ಐತೆ, ಕುಂತ್ಕೋತಾರೆ.
ಏನು ನಾನೇ ಕುಂತ್ಕೊಂಡ್ ಬಂದ್ನಲ್ಲ, ನಮ್ಮನೆ ನಾನೇ ಕುಂತ್ಕೊಂಡ್ ಬಂದ್ನಲ್ಲ.
ಹಂಗಿದ್ದ ಕುಂತ್ಕ, ಫ್ರೀ ಆಗಿದ್ದ ಕುಂತ್ಕ, ಯಾರು ಬೇಡ ಅಂತ. ಹಾ,
ಅರ್ಥ ಆಯ್ತಲ್ಲ ಸರ್?
ಅಲ್ಲ, ನೀನು ಹತ್ತುವಾಗ ತಗುಲ್ತೈತೆ, ಅದೇ ಹೇಳ್ದೆ ನಾನು ಕಣ್ ಬಸ್ಗೆ.
ಹಂಗ ಸರ್, ಹಂಗೆ ಅಜ್ಞಾನ ನಮಗೆ ಅದೊಂದು ಪಾಠ ಪದ್ಯ ಇತ್ತು. ಆ ಪದ್ಯ ಇವತ್ತುನು ಎಷ್ಟು ಅರ್ಥಪೂರ್ಣವಾಗಿದೆ ಅಂದ್ರೆ ಇವತ್ತು ಬಾಯಿಂದ ಹೋಗಿಲ್ಲ. ಹೇಳದ್ನಲ್ಲ, ಯಾವ್ದಾದ್ರು ಆ ಹೆಸರೇನು ಗೊತ್ತಿಲ್ಲ, ಅದು ಒಂದು 4 ಪ್ಯಾರ ಇತ್ತು, 4 ಪ್ಯಾರ ಗಟ್ಟು ಮಾಡಿರೋದು ಹಂಗೆ ಇವತ್ತು ಅಚ್ಚಾಗ್ದಂಗೈತೆ. ಈಗ ನಾವು ಸ್ಕೂಲ್ಗೆ ಕಲೀಲಿಕ್ಕೆ ಅಂತ ಹೋಯ್ತೀವಿ ಸರ್, ಕರೆಕ್ಟಾ? ಸ್ಕೂಲಲ್ಲಿ ಹೇಳ್ತಾರೆ ಹಿಸ್ಟ್ರಿಗಳು ಎಲ್ಲ ಸರಿ ಇದೆಯಾ ಅದು?
ಯಾವ ಸರಿ ಯಾವ ಇದಾಗ ಹೋಗು, ಜನನೇ ಸರಿ ಇಲ್ಲ ನೋಡ್ರಿ. ಒಂದೇ ನಾನು ಹೇಳೋದು ನೋಡ್ರಿ, ದೇಶ ಉದ್ಧಾರ ಆಗ್ಬೇಕಂದ್ರೆ ಮೊದ್ಲು ಪ್ರಜೆಗಳು ಒಳ್ಳೆಯರಾಗ್ಬೇಕು. ನೀನ್ ಕಾನೂನು ತಂದ್ರೆ ಏನ್ ಪ್ರಯೋಜನ?
ಪ್ರಜೆ ಅಂದ್ರೆ ಯಾರು?
ಪ್ರಜೆ ಅಂದ್ರೆ ಆ ದೇಶದಲ್ಲಿರೋ ಜನ. ಪ್ರಧಾನಿ ಏನ್ ಹೇಳ್ತಾನೆ, ದೇಶ
ರೀ ತಿರುಗಿ ನೀವೆಲ್ಲ ಹೋಯ್ತಿರಲ್ರಿ, ಪ್ರಜೆ ಅಂದ್ರೆ ಯಾರು ಅಂದ್ರೆ ಒಂದು ಮಾತು ಅಲ್ಲ.
ದೇಶವಾಸಿಗಳಂತಲ್ಲ ಅವ್ರು ಹೇಳೋ ಪ್ರಧಾನಿಗಳು ಭಾಷಣ ಮಾಡ್ಬೇಕಲ್ಲ, ದೇಶವಾಸಿಗಳಂತಾರ ಅವರು.
ಪ್ರಜೆ ಅಂದ್ರೆ ಯಾರನ್ನೋ ತೋರ್ಸೋದಲ್ಲ, ನಾನು ಅನ್ಬೇಕು.
ನಾನು ನಾಯಿ ಪ್ರಜೆಗಳು ಅಂದ್ರೆ ಎಲ್ಲಾರು ಸೇರಿದ್ರಿ, ನಾನು ಸೇರಿದೆ, ಎಲ್ಲಾರು ಸೇರಿವೆ.
ಪ್ರಜೆಗಳಲ್ಲ, ಪ್ರಜೆ ಒಳ್ಳೆಯವನಾಗ್ಬೇಕು ಅಂತ ನೀವು ಹೇಳುದು, ಪ್ರಜೆಗಳು ಒಳ್ಳೆಯವರಾಗ್ಬೇಕು ಅಂತ ಹೇಳಿಲ್ಲ.
ಪ್ರಜೆಗಳು ಅಂತ ಹೇಳಿದ್ ನಾನು.
ಪ್ರಜೆ ಒಳ್ಳೆಯವನಾಗ್ಬೇಕು ಅಂದ್ರ ಪ್ರಜೆ ಇಲ್ಲ ಇಲ್ಲ, ನಮ್ಮ ಹತ್ರ ವಿತ್ ರೆಕಾರ್ಡ್ ಇದೆ, ವಿತ್ ರೆಕಾರ್ಡ್ ಇದೆ ನಮ್ಮ ಹತ್ರ.
ಇಲ್ಲ, ಪ್ರಜೆಗಳು ಅಂತ ಹೇಳಿದ್ದು ನಾನು. ಬಹುವಚನನೇ ಹೇಳಿರೋದು, ನೀನು ಸುಳ್ಳು ಹೇಳ್ಬೇಡ ನೀನು. ಇಲ್ಲ ಇಲ್ಲ, ಸುಮ್ಮನೆ ಇರ್ರಿ, ಅದೇ ಆಡ್ತಿರ್ರಿ. ಪ್ರಜೆಗಳು ಒಳ್ಳೆಯರಾಗ್ಬೇಕು ಅಂತ ಹೇಳಿದ್ದು ನಾನು.
ಪ್ರಜೆ ಒಳ್ಳೆಯವರಾಗಬೇಕು.
ನೀನು
ಪ್ರಜೆ ಅಂತಂದಡಿಗೆ ನಾನು ಅನ್ಬೇಕು ನೀವು. ಅದನ್ನ ಯಾಕೆ ಹೇಳ್ತಾ ಅಕ್ಸೆಪ್ಟ್ ಮಾಡ್ಕೊಳ್ತಿಲ್ಲ ನೀವು? ಪ್ರಜೆ ಅಂತಂದಡಿಗೆ ಯಾಕೆ ಹೇಳ್ತಿಲ್ಲ? ಎಲ್ಲೋ ಯಾರನ್ನ ತೋರಿಸ್ತಿದ್ರು.
ನಾನು ಹೇಳೋದು ಏನ್ ಗೊತ್ತೇನ್ರಿ, ದೇಶ ಉದ್ಧಾರ ಆಗ್ಬೇಕಂದ್ರೆ ಪ್ರಜೆಗಳು ಒಳ್ಳೆಯರಾಗ್ಬೇಕು ಅಂತ ಹೇಳ್ದೆ.
ಹಾ, ಹೇಳಿ ನೀವು.
ನೀನ್ ಪ್ರಜೆಗಳು ಸರಿ ಇಲ್ಲ ಅಂದ್ರೆ ನೀನ್ ಏನನ್ನ ಕಾನೂನು ಮಾಡೋ, ಏನ ಮಾಡಿ, ಏನ್ ಪ್ರಯೋಜನ?
ಹಾ, ಈಗ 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 ನಿಮ್ ಪ್ರಕಾರ, ಈಗ ನಿಮ್ ಪ್ರಕಾರ ನೀವು ನಾವೆಲ್ಲ ಕೆಟ್ಟಾರಾ?
ಎಲ್ಲರೂ ಸೇರಿ ಮತ್ತೆ ಇನ್ನ ನನ್ನ ಹತ್ರನೂ ದೋಷ ಐತೆ, ಯಾವನೇನಿಲ್ಲ, ಇದ್ದೇ ಇರುತ್ತೆ ಎಂದ ನೀನು ಅನ್ಕೋಬೇಡ ನೀನು.
ಹಾ, ಏನ್ ದೋಷ ಇದೆ? ಏನಿದೆ ಏನಿದೆ? ಯಾಕೆ ಅದ್ ನೀವು ಸರಿ ಮಾಡ್ಕೊಳ್ಳಿ ಮೊದ್ಲು.
ಆ ದ್ವೇಷ ನೀವು ಸರಿ ಮಾಡ್ಕೊಳ್ಳಿ.
ನಾನು ಹೇಳ ಸರ್, ನಮ್ಮ ಫ್ರೆಂಡ್ ಒಬ್ಬ ಹೊಸ ವರ್ಷಕ್ಕೆ ಆಚರಣೆ ಮಾಡ್ತಿದ್ದ, ಕಂಬೇಗೌಡ ಅಂತ.
ಹಾ. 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 ಹಾ.
ಏನ್ ಅಂಕಲ್ ನೀನ್ ನೋಡೋ, ನೀನು ಇಲ್ಲಿ ಒಂದು ನಾನ್ ವೆಜ್ ತಿನ್ನಲ್ಲ, ಒಂದು ಕುಡಿಯಲ್ಲ, ಕೊನೆಗೆ ಸತ್ತಾಗ ಇದು ಯಾವುದು ಇದೇದಪ್ಪ ಇದು ಅಲ್ಲ ಹೇಳ್ತಾ ಕೇಳು, ಇದು ಸರ್ ಗೆದ್ಲುಳ,
ವೇಸ್ಟು ನೀವು ಪ್ರಪಂಚ ಹುಟ್ಟಿರೋ.
ಗೆದ್ದಲ.
ಅದನ್ನು ಯೋಚನೆ ಮಾಡ್ತದಂತೆ. ಏ ಇವನೇನ್ ತಿಂದಿಲ್ಲ ಉಂಡಿಲ್ಲ, ಇವ್ನ್ ಶರೀರದಾಗ ಏನಾಯ್ತು ಅಂತ ನಾನು ಹೇಳ್ದೆ, ಒಂದೇ ಮಾತು ಹೇಳ್ದೆ, ತಟಾಸ್ತ ಆಗೋದ. ಏಯ್ ನೀನು ಒಂದು 10 ಲಾರಿ ಮಾಂಸ ತಿಂದಿರು, ಒಂದು 1000 ಬ್ಯಾರಲ್ಲೇ ಕುಡ್ದಿರು, ನೀನು ಸಾಯುವಾಗ ಏನೋ ದೊಡ್ಡ ಕಾಯಿಲೆ ಅಂಟ್ಕಂತು, ಅವ ನಿನ್ ಶರೀರ ಏನಾಕೈತೆ, ನೀನ್ ತಿದ್ದಿರ್ತಲ್ಲ ಹಂಗೆ ಇರ್ತೈತ, ಎಲ್ಲ ಹೆಂಗಾಗಿರ್ತೈತೆ, ಸೆಲೆಕ್ಟಿನ್ ಆದಂಗೆ ಆಗಿರ್ತಿ ಅಂದೆ.
ಏನಾಯ್ತು? ಹಾ.
ಹೌದು ಅಲ್ವಾ ಅಂತ ನಾವಾಗ.
ಸೆಲಿಟಿನ್ ಅಂದ್ರೆ
ಏ ಜನ ಏನ್ ಗೊತ್ತಾ, ನಾವು ದಾರಿ ತಪ್ಪಕ್ಕೆ ಏನೇನೋ ಹೇಳ್ತಾರೆ ಕಳ್ಳನ ಮಕ್ಕಳು.
ಅದೇನೋ ಸೆಲಿಟ್ರನ್ ಅಂದ್ರೆ ಏನು ಅಂತ ಕೇಳ್ತಾರಲ್ಲ.
ಸ್ಕೆಲೆಟನ್ ಅಂದ್ರೆ ಇದು ಅಸ್ಥಿ ಪಂಜರ ಅಂತ.
ಹಾ.
ಅಂದ್ರೆ ನಿಂದೆಲ್ಲ ಮೂಳೆದು ಏನು ಇರಲ್ಲ, ನೀರ್ ಹಾಕಿರ್ತೈತ ಆ ಕಾಯಿಲೆ ಏನಿರ್ತೈತವ ನೀನ್ ತಿಂದಿದ್ದು, ವಯಸ್ಸಾದಾಗ್ಲೇ ಹೋಗಿರ್ತೈತೆ ನಿಂದು.
ಈಗ ನೀವು ನಾನ್ ವೆಜ್ ತಿಂದಲೇ ಕಾಯಿಲೆ ಬಂದಿಲ್ಲ ಅವನು.
ಸೊ ನಾನು ಹೇಳಿದ್ ನೀನ್ ಅರ್ಥ ಮಾಡ್ಕೊಂಡಿಲ್ಲ. ಅವ್ನ್ ಗೆದ್ಲು ನಾನು ಮೂಸಲ್ಲ ಅಂದ, ನೀನ್ ಇವಾಗೇನು ತಿಂತಾ ಇಲ್ಲ, ಮಾಂಸ ತಿಂತಾ ಇಲ್ಲ, ಕುಡಿಯಲ್ಲ ಅಂದ.
ಹಾ.
ಹಣ್ಣಾಗಿಲ್ವೇನೋ ತಾಕತ್ತು, ತರಕಾರಿಯಲ್ಲಿ ಇಲ್ವೇನೋ, ಯಾವನ ಹೇಳಿದ್ದು ಬೋಳಿ ಮಗ, ಬುದ್ಧಿ ಇಲ್ದಾರು.
ಆಯ್ತು ಆಯ್ತು.
ಯಾರು ಹೇಳಿದ್ದು ಏನ್ ಸರ್, ಹಣ್ಣು ತರಕಾರಿಗಿಲ್ವಾ ಸರ್? ಅಲ್ಲ ಹೇಳಿದ್ದು
ತಿನ್ಬೇಕು ಮಟನ್ ಏನಕ್ಕೆ ತಿನ್ಬೇಕು ಒಂದ್ಸಲ.
ನಮ್ಗಿಷ್ಟ ಇಲ್ಲಪ್ಪ, ನಾನು ಅರ್ಥ ಮಾಡ್ಕ.
ಏನಕ್ಕೆ?
ಸರ್ ಈಗ ನೀವು ಪ್ಯೂರ್ ವೆಜ್ಜಾ ನಾನ್ ಸರ್ ಈಗ ನೀವು ಬಿಡಿ, ನೀವು ವೆಜ್ಜಾ ನಾನ್ ವೆಜ್ಜಾ?
ನಾನು ನಾನು ಸಸ್ಯಾಹಾರಿನೇ,
ಸಸ್ಯಾಹಾರಿ. ನೀವು ನಾನು ಮಾಂಸಾಹಾರಿ ತಿನ್ನಲ್ಲ.
ಮೊಟ್ಟೆ ತಿಂತಾರೆ.
ನಿಮ್ಮ ತಲೆ ಮೇಲೆ ಕೈ ಒಂದ್ ನಿಮಿಷ ಸರಿ, ನೀವು ನಿಮ್ಮ ತಲೆ ಮೇಲೆ ಕೈ ಇಟ್ಕೊಂಡು ಹೇಳಿ ನಾನು ಪ್ಯೂರ್ ವೆಜಿಟೇರಿಯನ್ ಅಂತ.
ಮಟನ್ ತಿನ್ನಲ್ಲ, ಮಟನ್ ತಿನ್ನ.
ಅಲ್ಲ.
ಸೊ ಹೇಳ್ತಾ ಇದ್ದೀನಲ್ಲ ಯಾ, ಇನ್ಯಾತ್ ಹೇಳ್ಬೇಕು
ಅಲ್ಲ.
ನಾನು ಅಲ್ಲ ಅಂತ ವಾದಿಸ್ತೀನಿ, ನಾನು ಅಲ್ಲ ಅಂತ ವಾದಿಸ್ತೀನಿ.
ಅಲ್ಲ.
ಹೇಳು.
ನೀವು ಪ್ಯೂರ್ ವೆಜಿಟೇರಿಯನ್ ಅಲ್ಲ. ನಾನು ಸಾಕ್ಷಿ ಪುರಾವೆ ಬೇಕಾದ್ರೆ ಕೊಡ್ತೀನಿ.
ಪ್ಯೂರ ಬಾರೋ
ನಿಮ್ ಕೈಲಿ ಅದನ್ನ ಎದುರಿಸೋ ಶಕ್ತಿ ಇದೆಯಾ? ಯಾಕೆ ಮಾತಿಲ್ಲ?
ಯಾಕೆ ಹೇಳ್ತೇವೆ ಹೋಗ.
ತಿಂದಿರ್ಬೋದು ಅವರು, ಅವರೆಲ್ಲ ತಿಂದಿರ್ತಾರೆ.
ನಾನು ಹೇಳ್ತಿದ್ದೀನಲ್ಲ, ನಾನು ಸಾಬೀತು ಮಾಡಿ ತೋರಿಸ್ತೀನಿ. ನೀವು ನಾನ್ ವೆಜ್ ಅಂತ, ಪ್ಯೂರ್ ವೆಜ್ ಅಲ್ಲ ಅಂತ ನಾನು ಹೇಳ್ತೀನಿ.
ಏನ್ ಹೇಳಿ?
ಹೇಳಿ, ಒಪ್ಕೊಳ್ಳಿ, ನಾನು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ.
ನಾನಂತೂ ಯಾವ ಚಾಲೆಂಜ್ ಯಾವ ಚಾಲೆಂಜು ಯಾವ ಪ್ರೂವ್ ಮಾಡು ಆಯ್ತು.
ನಾನು ಪ್ರೂವ್ ಮಾಡ್ತೀನಿ ಅಂತ. ನೀವು ನಾನ್ ವೆಜ್ ತಿಂದಿದ್ದೀರ ಅಂತ, ನೀವಿಲ್ಲ ಅಂತೀರಾ. ನಾನು ಇದು ಹ್ಞೂ ಅಂತ ಹೇಳ್ದು ವಾಸಿಸ್ತಾ ಇದ್ದೀನಿ.
ಅಲ್ಲ ನಾನು ಮೊದ್ಲು ತಿಂದೆ, ಈಗ ಅವೆಲ್ಲ ಒಂದು 30 ವರ್ಷ ಆಯ್ತು ಬಿಟ್ಟಿದ್ದೀನಿ.
ಹಾ ಸರಿ ಆಯ್ತು.
ಅಲ್ಲ ಸರ್ ಇತ್ತೀಚಿಲ್ಲ,
ಈಗ 30 ಇಯರ್ ಬ್ಯಾಕ್.
ಅಲ್ಲ ಹೇಳ್ತ ಕೇಳಿ ರೇ,
ಸರಿ ಆಯ್ತು ಸರ್, ಈಗ 30 ಇಯರ್ ಬ್ಯಾಕ್ ಬಿಟ್ಬಿಡಿ. ಅವಾಗಿಂದ ನೀವು ವೆಜ್ ಆಗಿದ್ರೆ ಹಂಗಾರೆ ಆಯ್ತು.
ತಿಂದವ್ರೆ, ತಿಂದಿದ್ದಾರೆ.
ಅದಕ್ಕೆ ಮುಂಚೆನೂ ಇದ್ದೆ. ನಮ್ಮ ತಂದೆ ತಾಯಿ ಚಕ್ಕೆ ಲವಂಗ ಹರಿತಿರ್ಲಿಲ್ಲ.
ಈಗ ಸರ್, ಈಗ ನಾನು ಹೇಳ್ತಾರೆ, ನೀವು ಎಷ್ಟು ದಿನದಿಂದ ಪ್ಯೂರ್ ವೆಜ್ ಆಗಿದ್ದೀರಾ?
ನಾನು ಅದ್ರಾಗೆ ಸರ್ ಅದ್ರಾಗ ಏನಿರ್ಬೇಕು ಚೆಕ್ ಮಾಡ್ಬೇಕು ಅಂತ ತಿಂದೆ, ಇಲ್ಲ ಅಂತಲ್ಲ. ಯೋಚನೆ ಮಾಡ್ದೆ. ಆಮೇಲೆ ಆ ಮುದಿದ್ ಯಾವ್ದೋ ಇನ್ನೊಂದು ಅದು ಕೋಳಿ ಮೊಟ್ಟೆ ಎಲೆಕ್ಟ್ರಿಕ್ ಇದರಿಂದನೇ ಅದು ಮೊಟ್ಟೆ ಆಗಿ ಮರಿ ಆಗಿ ಅದೆಲ್ಲ ಸಾಯುವಾಗ ಒಂದಿಷ್ಟು ಅಲ್ಲೊಂದಿಷ್ಟು ಹಾಕಿ ಅವನು ಒಡೆಯವರೆಗೂ ಜೀವ ಇರ್ಲಿ ಅಂತ ಅವನೊಂದಿಷ್ಟು ಸಾಕಿರ್ತಾನೆ. ಈ ಇದು ಕುರಿನ ಮರಿನ ಏನ್ ಮಾಡ್ತಾನೆ ಅವ್ನು, ಮುದಿದ ಪದಿದ ರೋಗದ ತಂದು ಹೊಡಿತಾನೆ. ಅವೆಲ್ಲ ನೋಡಿ ನಾನು ಯೋಚನೆ ಮಾಡಿ ಬಿಟ್ಬಿಟ್ಟೆ.
ಅಲ್ಲ, ನಾನು ಕೇಳ್ತಿರೋದೇನು ಗೊತ್ತಾ ಸರ್, ನೀವು ಎಷ್ಟು ದಿನದಿಂದ ಪ್ಯೂರ್ ವೆಜ್ ಆಗಿದ್ದೀರಾ
ಇದರಿಂದ ಬಿಟ್ಮೇಲೆ ನಾನೇನ್ ಮಾಡಿದೆ, ಒಂದು 15 ವರ್ಷ ಇದು ಡ್ರೈ ಫ್ರೂಟ್ಸ್ ತಂದು ತಿಂದೆ. ಒಂದು 15 ವರ್ಷದಿಂದ ಈಗ ನಿಲ್ಸಿದ್ದೀನಿ. ಅದರಿಂದ ಇದೇ ಪೆಟ್ಟು ಅಂತ ನಾನು ಯೋಚನೆ ಮಾಡಿದೆ.
ಸರ್? ಈಗ ನೀವು ನಾನು ಕೇಳ್ತಿರೋದೇನು ಗೊತ್ತಾ, ನೀವು ಎಷ್ಟು ದಿನದಿಂದ ಪ್ಯೂರ್ ವೆಜ್?
ನಾನು ಈಗ ಈಗ ಅವಾಗ ಬಿಡು, ಅವಾಗಿನ ಕತೆ.
ಈ ಎಷ್ಟು ದಿನದಿಂದ ಪ್ಯೂರ್ ವೆಜ್ ಆಗಿದ್ದೀರಾ?
ನಾನು ಒಂದು 30 ವರ್ಷ ಆಯ್ತು ಬಿಟ್ಟು.
30 ವರ್ಷದ ಪ್ಯೂರ್ ವೆಜ್ಜಾ?
10 ವರ್ಷನೇ ಅನ್ಕೋ.
ನಾನು ಹೇಳ್ತೀನಿ, ನೀವು ಪ್ರತಿದಿನ ನಾನ್ ವೆಜ್ ಸೇವಿಸ್ತಿದ್ದೀರಾ. ನಾನು ಸಾಕ್ಷಿ ಸಮೇತ ಕೊಡ್ತೀನಿ.
ಅಯ್ಯಾ ನೀ ಅದ್ಯಾನ ಬಿಡ, ಯಾವ್ದ್ರಾಗ ಮಿಕ್ಸ್ ಆಗಿ ತಿಂತಿ ಅಂತ ಯಾಕೆ ಹೇಳ್ತಿ? ಅದೆಲ್ಲ ಏನ್ ದೊಡ್ಡದಾಗಿ ಏನು ಹೇಳ್ತಿ ಅಂತ ನೀ ಕಳಪೆ ಎಲ್ಲಾನು ಏನ್ರಾಗ ನಾವು ಮಿಕ್ಸ್ ಆಗಿ ತಿಂತಿ ಅಂತ ನೀನ್ ಹೇಳೋದು, ಅದನ್ನೇನ್ ಹೇಳ್ತಿ?
ಏನಾರು ಆಗ್ಲಿ ರೀ, ಯಾವುದು ಅಲ್ಲ, ನೀವು ದಿನನಿತ್ಯ ಬಳಸುವಂತ ಶುಗರ್ನಲ್ಲೇ ನಾನ್ ವೆಜ್ ಕಂಟೆಂಟ್ ಇದೆ, ಒಪ್ತೀರಾ?
ಏನ್ ಶುಗರು?
ಶುಗರ್ ಸಕ್ಕರೆನಲ್ಲಿ, ಸಕ್ಕರೆನಲ್ಲಿ
ಸಕ್ಕರೆಯನ್ನು ಅದ್ ಏನೇನ್ ಹೇಳ್ತೀಯ?
ಶುಗರ್ ಅಂದ್ರೆ ಗೊತ್ತಾಗಲ್ಲ.
ನಾನ್ ವೆಜ್ ಅಂಶ ಇದೆ, ಒಪ್ತೀರಾ?
ರೇ ಕೇಕ್ ತಿಂದ್ರು ಐತೆ, ಕೇಕ್ ತಿಂದ್ರು ಐತೆ,
ಹಾ, ಕೇಕ್
ಕೇಕ್
ಕೇಕಿಗೆ ಮೊಟ್ಟೆ ಹಾಕ್ತಾರಂತೆ.
ತಿಂದ್ರೆ.
ನನ್ರಿ, ನಾನು ಕೇಕ್ ಬಗ್ಗೆ ಮಾತಾಡ್ತಲ್ಲ ರೀ.
ಮತ್ತೆ ಇನ್ನೊಂದು ಜಿಲೇಬಿ ತಿಂದ್ರು ಐತೆ, ಜಿಲೇಬಿಗೆ ಇದಾಕ್ತಂತ ಕೊಬ್ಬು ಹಾಕ್ತಾರಂತೆ, ದನದ ಕೊಬ್ಬು ರುಚಿ ಬರ್ಲಿ ಅಂತ. ನಾನೆಲ್ಲ ನೋಡಿದೆ,
ರೀ ಅವೆಲ್ಲ ರೀ ನೀವು
ಇಲ್ಲ, ಶುಗರ್ಗೆ ಗೋನದ್ದು ಪೌಡರ್ ಇದು ಮಾಡಿ.
ಅದು ಹಾಕ್ತಾರೆ.
ಕೇಳಿ, ಅಲ್ಲಿ ಅವ್ರು ಹೇಳ್ತಾರೆ ಕೇಳಿ.
ಇಲ್ಲಿ ಇದೆಲ್ಲ ಇದು ಕೊಡ್ತಾರಲ್ಲ ಸಾಯಂಕಾಲ, ಇದಾಗ ಮಸಾಲೆ ಪುರಿ ಪಾನಿಪುರಿ
ಹ್ಮ್
ಹಾ,
ಹ್ಮ್
ಅದಕ್ಕೂ ಹಾಕ್ತಾರೆ, ಹಾಕ್ತಾರೆ ಅದಕ್ಕೂ ಮಿಕ್ಸ್
ಹೆಂಗೆ?
ಸೀಗಡಿ ಕರಿಮೀನ್ ಹಾಕ್ತಾರೆ ಅಂತನಾ?
ಏನ್ ಹಾಕ್ತಾರೆ?
ಅಲ್ಲ ಏನೋ ಹಾಕ್ತಾರೆ ಒಟ್ಟಿನಲ್ಲಿ ರುಚಿ ಬರಕ್ಕೆ.
ಹಾಕಲ್ಲ.
ಆ ಬಾಟ್ಲುಗಳಿಗೆ ಏನೋ ಇಟ್ಕೊಂತಾರಲ್ಲ, ಆಗ ಹಂಗೆ ನೀನು ಆ ಥರ ತಿನ್ನ.
ಹಾ ಹಾ ಸರ್, ನಾವೊಂದ್ ಮಾತು ಹೇಳ್ತೀನಿ ಕೇಳಿ, ನೀವು ಅದಾಗ್ತಾರೆ ಇದಾಗ್ತಾರೆ ಅನ್ನೋದಲ್ಲ, ಎವಿಡೆನ್ಸ್ ಇದೆಯಾ?
ಲೇ ಹೇಳೋದ್ ಕೇಳು ಒಂದ್ ನಿಮಿಷ.
ಕೇಳ್ತಾ ಇದೀನಿ.
ನೀನು ಹೆಂಗನ ನಡ್ಕ, ನೀನು ದುಷ್ಟನಾಗೋ ಕೆಟ್ಟನಾಗು, ಮನುಷ್ಯ ಅಂದ್ಮೇಲೆ ಮನುಷ್ಯ ಆಗ್ತಿ, ಪ್ರಾಣಿ ಆಗಲ್ಲ.
ಹಾ ಹಾ ಹೌದು ಹೌದು ಹೌದು
ನಿನ್ನ ಗುಣಬಾಣ ಬರಲ್ಲ ಅಲ್ಲಿ. ನಿನ್ ಪ್ರಾಣಿ ಅಂತಲೇ ಕರೆಯೋದು, ಮನುಷ್ಯ ಅಂತ ಕರೀತಾರೆ, ಪ್ರಾಣಿ ಅಂತ ಕರೆಯಲ್ಲ, ಎಮ್ಮೆ ದನ ಅಂತ ಕರೆಯಲ್ಲ.
ಹೌದು
ತಿನ್ನೋದ್ ಬಿಡೋದ್ ನಾನು ತಿನ್ನಲ್ಲ ಅಂತ ಹೇಳ್ತೀನಿ. ಸಕ್ಕರೆ ಬರೋದು ಯಾವನು ಅದಲ್ಲ, ನಿನ್ನ ಪ್ರೂವ್ ಅಲ್ಲ ಅದು.
ಹೌದು
That is not the main
ಹೌದು. ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಪ್ಯೂರ್ ವೆಜಿಟೇರಿಯನ್ ಎಲ್ಲೂ ಸಿಗಲ್ಲ ಅಂತ.
proof ಅಲ್ಲ. ನೀನ್ ಯಾವ್ದೋ ಸಕ್ಕರೆ ಅವೆಲ್ಲ ಬರಲ್ಲ ರೀ ಅಲ್ಲಿ.
ಯಾಕೆ ಬರಲ್ಲ?
ನಿನ್ನ ಮನುಷ್ಯ ಅಂತ ಕರಿತೀವಿ.
ಹಾ,
ನಿನ್ನ ದುಡ್ಡು ಗುಣ ಆದ್ರೂ ಮನುಷ್ಯನಾಗ್ತೀನಿ, ನೀನು ಕರಡಿ ಆಗಲ್ಲ, ಹುಲಿ ಆಗಲ್ಲ.
ನೀವು
ಯಾಕಂದ್ರೆ ಮನುಷ್ಯ ಅಂದ್ಮೇಲೆ ನಿನ್ ಮನುಷ್ಯನೇ.
ತಿನ್ನೋ ಕೆಲವು ಟ್ಯಾಬ್ಲೆಟ್ ನಲ್ಲೂ ಕೂಡ ನಾನ್ ವೆಜ್ ಮಿಶ್ರಣ ಇರುತ್ತೆ.
ಅದ್ರ ಮೇಲೆ ಯಾಕೆ ಹೇಳ್ತೀಯ? ಇಲ್ಲದೆಲ್ಲ ಇಲ್ಲದೆಲ್ಲ ಸುಮ್ಮನೆ
ಹಾ, ಟ್ಯಾಬ್ಲೆಟ್.
ನೀವು ತಿನ್ನೋ ನಾನ್ ವೆಜ್ ನಲ್ಲೂ ಇದನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ಬೇಕು ನೋಡಿ, ಅಬ್ಸರ್ವ್ ಮಾಡ್ಬೇಕು.
ತಲೆ ಹಾಕ್ತಿಂತೆ. ಸಿಗೋದೇ ಇಲ್ಲ. ನಾವು ಉಪವಾಸ ಇರ್ಬೇಕಾಗ್ತದೆ ಹಂಗ್ ಲೆಕ್ಕ ಹಾಕೊಂಡು ಹೋದ್ರೆ, ಅಲ್ವೇನಾ?
ಆ ಗೆಡ್ಡೆ ಗೆಣಸ್ಗಳನ್ ತಿನ್ನಿ, ಗೆಡ್ಡೆ ಗೆಣಸ್ಗಳನ್ ತಿನ್ನಿ,
ನೀನು ಆ
ಈಗ ಹೇಳಿದ್ರಲ್ಲ, ಸಾಂಬಾರು, ಸೊಪ್ಪು, ಸೊದೆ, ತರಕಾರಿ, ಅನ್ನ ಅನ್ನ.
ಆ ಸೊಪ್ಪು ಸದೆಗಳನ್ನ ತಿನ್ನಿ, ಅವನ್ ತಿನ್ನಿ, ತರಕಾರಿ ಅವನ್ ತಿನ್ನಿ. ನೀವು ಹಾಕುವಂತ ಬಟ್ಟೆನಲ್ಲಿ ಕೆಲವೊಂದೊಂದು ಟೈಮ್ನಲ್ಲಿ <chuckles>
ಹಾ, ಇದಿರ್ತದೆ.
ಸ್ಲಿಪ್ಪರ್.
ಹಾಕುವಂತ ಸ್ಲಿಪ್ಪರ್ನಲ್ಲೂ ಕೂಡ ಇರುತ್ತೆ.
ಹಾ
ಹ್ಯಾಟು, ಹ್ಯಾಟಲ್ಲಿ,
ದಯವಿಟ್ಟು ಅವ್ನ ಯಾವನು ನೀವು ಧರಿಸ್ಬೇಡಿ. ನೀವು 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 ಆದಷ್ಟು ಅಲ್ಲೇ ಶಿಲಾಯುಗಕ್ಕೆ ಹೋಗ್ಬೇಕು.
ಆಮೇಲೆ ವಾಚಲ್ಲೂ ಇರುತ್ತೆ.
ನೀವು
ಅದೇ ನಾಳೆ ಒಂದು ಉಪವಾಸ ಇರ್ಬೇಕು, ನೀರ್ ಕುಡ್ಕೊಂಡು ನೀರ್ನಲ್ಲೂ ಬರ್ತೈತೆ. ಅದೇ ಅದನ್ನ ಯಾವ್ದನ್ನ ಸತ್ತಿದ್ರೆ ಅದ್ರಾಗೆ ನೀರ್ನಾಗೆ ಹುಳೋಪ್ಟೆ ಹುಳೋಪ್ಟೆ ಏನೋ ಸತ್ತಿದ್ರೆ
ನೀರಿನೊಳಗೆ ಹಾಕ್ತಾರಲ್ಲ, ನೀರಿನೊಳಗೆ ಹಾಕ್ತಾರಲ್ಲ.
ಅಲ್ಲ ಹೇಳಿದ್ದು.
ನೀವು ಶಿಲಾಯುಗಕ್ಕೆ ಹೋಗಿ ನೀವು ಒಳ್ಳೇದಾಗುತ್ತೆ. ಅಲ್ಲಿ ನಿಮ್ಗೆ ಗೆಡ್ಡೆ ಗೆಣಸುಗಳು ಶಿಲಾಯುಗದಲ್ಲಿ ಏನಪ್ಪ, ಆದಿಮಾನವ ಇದ್ದದ್ದು ಯಾವ ಯುಗದಲ್ಲೋ?
ಏನೋ ಗೊತ್ತಿಲ್ಲ
ಆದಿಮಾನವ ಯಾವ ಯುಗದಲ್ಲಿ ಇದ್ದದ್ದು ಸರ್?
ಯಾವ್ದೋ ಶಿಲಾಯುಗ.
ಸರ್.
ಹಾ, ಅಲ್ಲಿಗೆ ಹೋಗಿ ನೀವು.
ಇದು ಮೊಟ್ಟೆ ತಿನ್ನಿ, ಆರೋಗ್ಯಕ್ಕೆ ಒಳ್ಳೇದು.
ಏ ನಂಗೆ ಆಗಲ್ಲ ಕಣ, ಅದು ವಾಸನೆ ಕಂಡ್ರೆ ಆಗಲ್ಲ.
ಒಳಗಡೆ ತಿನ್ಬೇಡಿ, ಮೇಲ್ಗಡೆ.
ಸರ್ ಗಾಂಧಿ ಸರ್ ಗಾಂಧೀಜಿಯವ್ರು ಇದ್ರು ಗೊತ್ತಾ?
ಅದಕ್ಕೆ ಏನ್ ಗೊತ್ತಾ, ಹೇಳ್ತ ಕೇಳೋ
ಅವ್ರು ಮಿಸ್
ಗಾಂಧೀಜಿ ಏನ್ ಹೇಳ್ತಾರಲ್ಲ,
ಹೇಳತ್ತ ಕೇಳಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಕ್ಯಾರೆಟು ಕಬಾಬ್ ಸೊಪ್ಪು ಹಾಕಿ ಕಡಿಮೆ ಮೊಟ್ಟೆ ಹಾಕಿ ಮಾಡಿದ್ರೆ, ಅಂದ್ರೆ ಇವಾಗ ಮೊಟ್ಟೆ ಒಂದ್ ಐದಾರು ಹಾಕ್ಬಿಟ್ಟು ಒಂದ್ ಇಷ್ಟು ಹಾಕಿದ್ರೆ ಆಗಲ್ಲ, ವಾಸನೆ ಬರ್ತೈತೆ. ಒಂದು ಎರಡು ಮೊಟ್ಟೆಗೆ ಒಂದ್ ಸ್ವಲ್ಪ ಜಾಸ್ತಿ ಇದು ಯಾವ್ದು ಅಂತ ಹಂಗ ಹಾಕಿರಿ ಅನ್ನೋ ಚಪಾತಿ ಗಿಪಾತಿ ಮಾಡಿದಾಗ ತಿಂದಿರ್ತೀನಿ.
ಅಲ್ಲ, ನೀವೇನ್ ಹೇಳ್ತಿದ್ರ ಅರ್ಧ ಕೆಜಿ ಕ್ಯಾರೆಟ್, ಅರ್ಧ ಕೆಜಿ ಕ್ಯಾರೆಟ್ಗೆ 2 ಮೊಟ್ಟೆ ಹಾಕಿ ಮಾಡ್ಬೇಕು ಅಂತ.
ಅರ್ಧ ಕೆಜಿ ಹಂಗ ಹಾಕಿ ತಿಂದ್ರೆ ತಿಂತೀನಿ.
ಹಾ, ಎಲ್ಲ ತಿನ್ನಲ್ಲ.
ಅದಾದ್ರು ಹಾಕಿ ತಿಂತೀಯಲ್ಲ, ಅದಾದ್ರು ಹಾಕಿ ತಿಂತೀಯಲ್ಲ.
ಆ ಹಂಗೆ ಎಲ್ಲ ಅಪರೂಪ ತಿನ್ನೋದ, ಯಾವ್ದು ಒಂಥರ ವಾಸನೆ ಬಂದ್ರೆ ತಿನ್ನಲ್ಲ.
ನಿಮ್ಮನ್ನ ಇಬ್ರು ಮೆಚ್ಕೊಂಡ್ರು, ಇಬ್ರು ಮೆಚ್ಕೊಂಡವ್ರು ನಿಮ್ಮನ್ನ.
ಯಾರು ಅಯ್ಯೋ ರಾಮಚಂದ್ರ ವೀರ
ಯಾರು ಅಂತ ಗೊತ್ತಿಲ್ಲ. ಯಾರು ನಿಮ್ ಹೆಸರು ಹೇಳಿ ದಯವಿಟ್ಟು. ಯಾರು ಮೆಚ್ಕೊಂಡಿರೋದು ಇವ್ರನ್ನ? ದಯವಿಟ್ಟು ಅವ್ರ ಹೆಸರು ಹೇಳಿ. ಇವ್ರ ಇನ್ನ ಇವ್ರ ಹತ್ರ ಭಯಂಕರ ಟ್ಯಾಲೆಂಟ್ ಇದೆ, ಅದನ್ನೆಲ್ಲ ಈಗ ಹೊರಗಡೆ ಹಾಕ್ತಾರೆ. ನೀವು ಅವ್ರಿಗೆ ಒಂದ್ ಸ್ವಲ್ಪ ಉತ್ಸಾಹ ಕೊಡ್ತಂದ್ರೆ ಹಾಕ್ತಾರೆ ನೋಡಿ. ದಯವಿಟ್ಟು ನಿಮ್ ಹೆಸರು ಹೇಳಿ ಯಾರು ಅಂತ. ಯಾವ್ದೊಂದ್ ಮಾಡ್ರಿ ಕಾಮೆಂಟು ಅದ್ರಲ್ಲೇನು
ಪಡ ಪಡ ಕಾಂಚನ ಮೃಗವಿದು ಪಡ ಪಡ ಸಿಲುಕಿತು ವನದೊಳಗೆ.
ಕೇಳಿ ಅಲ್ಲಿ. ಅಯ್ಯೋ ಬನ್ನಿ, ಬಂದ್ರು ಬಂದ್ರು ಬಂದ್ರು.
ಅಲ್ಲ, ಸನ್ನಿವೇಶ ಯಾವಾಗ ಇದೆ ಹೇಳ್ರಿ, ಯಾವಾಗಿಂದ ಇದು ಹಾಡು ಅಂತ.
ಗೊತ್ತಿಲ್ಲ.
ಈಗ ನಿಮ್ಮ ನಮ್ಮ ವ್ಯೂವರ್ಸ್ ಹೇಳ್ತಾರೆ, ವ್ಯೂವರ್ಸ್ ಹೇಳ್ರಿ ಯಾವಾಗ ಇದು ಸನ್ನಿವೇಶ ಬರುತ್ತೆ
ಪಡ ಪಡ ಕಾಂಚನ ಮೃಗವಿದು ಪಡ ಪಡ ವನದೊಳಗೆ ತುರುಳ ಉಲ್ಲೆಯೇ ಎಲ್ಲಿಗೆ ಹೋಗುವೆ, ತುರುಳ ಉಲ್ಲೆಯೇ ಎಲ್ಲಿಗೆ ಹೋಗುವೆ, ನಿಲ್ಲದೆ ನಾನು ಕೊಲ್ಲುವೆ ಬಲ ಪಡ ಪಡ ಕಾಂಚನ ಮೃಗವಿದು ಪಡ ಪಡ ಸಿಲುಕಿತು ವನದೊಳಗೆ.
ನೋಡ್ರಿ. ಇವ್ರು ಇನ್ನ ಪದ ಆಡ್ತಾರೆ. ಹಾ, ಹಾಕ್ತಾರೆ, ಯಾರು ಟೈಪ್ ಮಾಡ್ತವ್ರೆ. ಮಾಡಿ ಮಾಡಿ ಮಾಡಿ.
ಅದೇ ಅವಾಗ ಶಿವಣ್ಣವ್ರಿಗೆ ಗೊತ್ತಾಗಿರ್ಬೋದಲ್ವಾ? ಹಾಂ, ನಿಮ್ಗೆ ಗೊತ್ತಾಗಿರ್ಬೇಕಲ್ವಾ?
ಈಗ ಎಲ್ಲೂ ನಾಟಕ ಹೋಗಿಲ್ವಾ?
ಹಾ,
ಯಾವ್ದು ನಾಟಕಕ್ಕೆ ಹೋಗಿಲ್ವಾ?
ಮೊನ್ನೆ ಅದು ಯಾವುದೋ ಇದು ಯಾವ್ದಾದ್ರು ಇದಕ್ಕೆ ಹೋಗಿದ್ನೋ, ಅದೇ ಇದು ಇನ್ನು ನಿನ್ನೆ ಇಲ್ಲಿತ್ತಲ್ಲ, ಇಲ್ಲಿ ಇದು ಸಾಂಸ್ಕೃತಿಕ ಡೈಲಿ ಇರುತ್ತೆ ಇನ್ನ.
ಹೋಗಿದ್ರ ನಿನ್ನೆ?
2ನೇ ತಾರೀಕು ರಾತ್ರಿ ಹೋಗಿದ್ದೆ.
ಹಾ.
ಅವನು ಇವರು ಹಾವೇರಿನಲ್ಲಿ ಬಂದಿದ್ರು, ಕಲಾವಿದ್ರು ಆಡೋರು.
ಹಾ.
ಎರಡು ಬಸ್ಸಿನ ಜನ ಮೈದ್ರಲ್ಲ, ಎಂತ ಮೈದ್ರು ಅವರು?
ಹಾವೇರಿಯಾಗ ಆಡಿ.
ಎರಡು ಬಸ್ಸಿನ ಜನ.
ಹುಡುಗರೆಲ್ಲ ಬಂದಿದ್ರಲ್ಲ, ಯಾಕೆ?
ಅವರು ಇದ್ರ ಆ ಕಡೆ ಕಂಗೇರಿಯವ್ರಿಗೆಲ್ಲ ಬಸ್ ಬಿಡ್ತಾರೆ ಅವರು MLA.
ಏನಕ್ ಬಂದಿದ್ದಂತೆ ಅವರು? ಏ, ಲೇಡೀಸ್ ಎಲ್ಲ ಹುಡುಗರು, ಅದೇ ಈಗ ಹೆಂಗ್ ಹುಡುಗರು ಹುಡುಗಿರ್ ಬಂದಿದ್ರು, ಕಾಲೇಜ್ ಹುಡುಗರು ಹುಡುಗಿರು.
ಬರ್ಲಿ ಅಂತ ಲೇಡೀಸ. ಹ್ಮ್. ಹೌದು, ಕಂಗೇರಿ.
ಡ್ಯಾನ್ಸ್ ಗಿನ್ಸ್ ಏನಾರ ಇತ್ತಾ?
ಹೇಗೆ ಕೆಂಗೇರಿ ಗೌರ್ಮೆಂಟ್ ಕಾಲೇಜ್ನವರು.